ಅಷ್ಟರಲ್ಲಿ ಪಂಕಜಮ್ಮ ಬಂದು ಇಬ್ಬರನ್ನು ಊಟಕ್ಕೆ ಕರೆದ್ಲು. ನಾಗೇಂದ್ರ ಮೇಲೆದ್ದು ಬಾಮ ಊಟ ಮಾಡೋಣ ಎಂದು ತಂಗಿಯನ್ನು ಕರೆದನು. ಇಲ್ಲ ಅಣ್ಣ, ನಾನು ಊಟ ಮಾಡಲಾರೆ. ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಸಿಗುವವರೆಗೂ ನಾನಿಲ್ಲಿ ಊಟ ಮಾಡಲಾರೆ. ನೀನೇ ಹೇಳಣ್ಣ, ನನ್ನ ಗಂಟ್ಲಲ್ಲಿ ಅನ್ನ ಹೇಗಿಳಿಯುತ್ತೆ? ಹೆಜ್ಜೆ ಹೆಜ್ಜೆಗೂ ಶಾಪದಂತೆ ನನ್ನನ್ನು ಕಾಡ್ತಾ ಇರುತ್ತೆ ಎಂದು ಊಟ ಮಾಡದೆ ಹಠ ಮಾಡಿದ್ಲು. ಗಂಡ ಹೆಂಡತಿ ಇಬ್ಬರು ಎಷ್ಟೇ ಬಲವಂತ ಮಾಡಿದ್ರೂ ಅವಳು ಒಪ್ಪಲಿಲ್ಲ. ನನ್ನಿಂದ ನೀವಿಬ್ಬರು ಯಾಕೆ ಉಪವಾಸ ಇರ್ತೀರಾ? ನೀವು ಊಟ ಮಾಡಿ, ನಾನು ಹೋಗ್ತೇನೆ ಎಂದು ಹೇಳಿ ಯಾರ ಮಾತಿಗೂ ಕಿವಿ ಕೊಡದೆ ಹೊರಟುಬಿಟ್ಲು. ನನ್ನ ಈ ಅಸ್ತ್ರ ಕೆಲಸ ಮಾಡೇ ಮಾಡುತ್ತೆ ಎನ್ನುವ ನಂಬಿಕೆಯಿಂದ ತನ್ನ ಮನೆಯ ದಾರಿ ಹಿಡಿದ್ಲು. ಕೋಮಲಾಳ ಈ ಹಠಕ್ಕೆ ನಾವು ಸೋಲಲೇಬೇಕೆಂದುಕೊಂಡವರು ದಂಪತಿಗಳು. ಸಂಜೆ ಪ್ರಸಾದ್ ಮನೆಗೆ ಬಂದಾಗ ನಡೆದ ವಿಚಾರವನ್ನು ತಮ್ಮನಿಗೆ ತಿಳಿಸಿದ ನಾಗೇಂದ್ರ. ಅಕ್ಕನ ಚಾಲಾಕಿತನಕ್ಕೆ ಬೆರಗಾದ ಪ್ರಸಾದ್, ನೀವೇನೂ ಚಿಂತಿಸಬೇಡಿ ಅಣ್ಣ, ಪ್ರಸಾದ್ ಒಪ್ಪಿದ್ರೆ ನಮ್ದೇನೂ ಅಭ್ಯಂತರವಿಲ್ಲವೆಂದು ನನ್ನ ಮೇಲೆ ಹಾಕಿ, ಆಗ ನಾನೇ ನನಗಿಷ್ಟವಿಲ್ಲವೆಂದು ಹೇಳ್ತೇನೆ ಎಂದನು. ಎರಡು ಮೂರು ದಿನ ಕೋಮಲ ಅಣ್ಣನ ಮನೆಗೆ ಬರಲಿಲ್ಲ. ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ಅದಕ್ಕೆ ಬರಲಿಲ್ಲ ಎಂದ್ಕೊಂಡ್ರು ದಂಪತಿಗಳು. ಹೋಗ್ಲಿ ಬಿಡಿ, ಹೀಗೆ ದೂರವಾದರೆ ನಮಗೆ ಒಳಿತು. ಅಕ್ಕ ಮನೆಗೆ ಬಂದಷ್ಟು ಏನೋ ಒಂದು ಕಿರಿಕಿರಿ ಮಾಡ್ತಿರ್ತಾಳೆ, ಆದ್ದರಿಂದ ಎಲ್ಲರಿಗೂ ನೋವೇ ಎಂದ ಪ್ರಸಾದ್. ಹಾಗೆಲ್ಲ ಹೇಳ್ಬಾರ್ದಪ್ಪ, ಕೋಮಲ ಈ ಮನೆಯ ಹಿರಿಮಗಳು, ಅವಳೇನೇ ಮಾಡಿರಲಿ ನಾವು ಅದನ್ನೆಲ್ಲ ಮರೆತು ಬಿಡಬೇಕು ಎಂದು ಮೈದನನಿಗೆ ಹೇಳಿದ್ಲು ಪಂಕಜ. ಅತ್ತಿಗೆ, ನೀವು ಈ ರೀತಿ ಅವರು ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸುತ್ತಾ ಅಕ್ಕನಿಗೆ ಗೌರವ ಕೊಡ್ತಿದ್ದೀರಾ, ಅದಕ್ಕೆ ಅಕ್ಕ ಹೀಗೆಲ್ಲ ಮಾಡ್ತಾ ಇರೋದು. ನೀವು ಸ್ವಲ್ಪ ದಿನ ಅವರನ್ನು ಮಾತನಾಡ್ಸದೆ ಬಿಟ್ಬಿಡಿ, ಆಗ ಅವರೇ ದಾರಿಗೆ ಬರ್ತಾರೆ. ತವರು ಮನೆಯಿಂದ ದೂರ ಇರೋದು ಅವರಿಗೂ ಕಷ್ಟವಾಗುತ್ತದೆ, ಆಗ ಅವರಾಗೆ ಬರ್ತಾರೆ ಎಂದು ಪ್ರಸಾದ್ ಹೇಳಿದನು. ಈ ಮಾತು ನಾಗೇಂದ್ರನಿಗೆ ಸರಿ ಎನಿಸಿತು. ಹಾಗಂತ ಹಾಗೆ ಮಾಡಲು ಸಾಧ್ಯ ಆಗೋದಿಲ್ಲ. ಮನೆಗೆ ಹಿರಿಯ ಮಗನಾಗಿ ನಾನು ಎಲ್ಲರ ಒಳಿತನ್ನು ನೋಡಬೇಕು. ಅದು ಬಿಟ್ಟು ನನಗಾದ ಅನ್ಯಾಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಸುಮ್ಮನಿದ್ರೆ ಹೇಗೆ? ಹೆಣ್ಮಕ್ಕಳನ್ನು ಸರಿಯಾಗಿ ನೋಡಲಿಲ್ಲ ಎನ್ನುವ ಕೆಟ್ಟ ಹೆಸರು ನನಗೆ ಬರುತ್ತದೆ ಎಂದು ಆಲೋಚಿಸಿದನು. ಅಣ್ಣನ ಮೌನ ನೋಡಿ ಪ್ರಸಾದ್, ಏನಣ್ಣ ಯೋಚನೆ ಮಾಡ್ತಿರೋದು? ನಾನು ಹೇಳಿದ ಮಾತಿನಲ್ಲಿ ತಪ್ಪಿದೆಯಾ ಎಂದ. ಇದು ತಪ್ಪು ಸರಿಗಳ ಪ್ರಶ್ನೆ ಅಲ್ಲ. ನಾನು ನಿಮ್ಮೆಲ್ಲರ ಅಣ್ಣನಾಗಿ ಆ ಸ್ಥಾನಕ್ಕೆ ತಕ್ಕಂತೆ ನಡೆದುಕೊಳ್ಬೇಕು. ನೀನು ಹೇಳಿದಷ್ಟು ಸುಲಭವಾಗಿ ನಾನು ಮಾಡಲು ಆಗೋದಿಲ್ಲ. ನನಗೆ ನನ್ನದೇ ಆದ ಜವಾಬ್ದಾರಿ ಇರುತ್ತದೆ, ಅದನ್ನು ಸರಿಯಾಗಿ ನಿರ್ವಹಿಸಬೇಕು. ಚಿಕ್ಕವರು ನೀವು ಏನೇ ತಪ್ಪು ಮಾಡಿದ್ರೂ ನಾನು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಸಾಧಿಸಲು ಸಾಧ್ಯವಿಲ್ಲ ಎಂದನು.
ಅಣ್ಣನ ಮಾತಿಗೆ ಪ್ರಸಾದ್ ಏನೂ ಹೇಳಲಾಗದೆ ಸುಮ್ಮನಾದನು. ಅಂದು ಬಲರಾಮ ಮನೆಗೆ ಬಂದು ಕೋಮಲ ಹೇಳಿದ ಮಾತನ್ನು ಹೇಳಿದನು. ಹೌದು, ಇಲ್ಲಿಗೂ ಬಂದಿದ್ಲು, ನಮ್ಮನ್ನು ಕೇಳಿದ್ಲು. ನಮ್ದೇನಿದೆ, ಮದುವೆಯಾಗುವ ಹುಡುಗ ಪ್ರಸಾದ್ ಒಪ್ಪಬೇಕಲ್ವಾ? ಅವನಿಗೆ ಇಷ್ಟವಿರುವ ಹಾಗೆ ಕಾಣ್ತಿಲ್ಲ. ನಾವು ಹೇಳ್ತಿದ್ದೀವಿ, ನಾವು ನೋಡಿದಂಥ ಹುಡುಗಿನೇ ಎಂದು. ಆದರೆ ಅವನಿಗೆ ಸಂಬಂಧದಲ್ಲೇ ಬೇಡ ಎನ್ನುತ್ತಿದ್ದಾನೆ. ಅವನು ಒಪ್ಪಿದ್ರೆ ನಮ್ದೇನು ಅಭ್ಯಂತರವಿಲ್ಲ ಎಂದನು ನಾಗೇಂದ್ರ. ಅಷ್ಟೇ ಬಿಡಿ, ಮದುವೆ ಮಾಡಿಕೊಳ್ಳುವವರು ಮೊದಲು ಒಪ್ಕೊಳ್ಬೇಕು. ನಮ್ದೇನಿದೆ, ನಾನು ನೋಡಿದ ಹುಡುಗಿಯ ತಂದೆ ಮೊನ್ನೆ ಸಿಕ್ಕಿದ್ರು. ಬೇರೆ ಯಾರೋ ಕೇಳ್ತಿದ್ದಾರೆ, ಅವರ ಅಭಿಪ್ರಾಯ ಬೇಗನೆ ತಿಳಿಸಿ ಎಂದಿದ್ದಾರೆ. ನಾನು ಅವರಿಗೆ ಏನು ಹೇಳಲಿ ಎಂದ ಬಲರಾಮ. ಹೌದು, ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದ ಹೆಣ್ಣಿದ್ರೆ ಎಷ್ಟೋ ಜನ ಕೇಳ್ತಾರೆ. ಒಳ್ಳೆಯ ಸಂಬಂಧ ಸಿಕ್ಕಿದಾಗ ಇನ್ನೊಬ್ಬರಿಗೆ ಕಾಯ್ತಿರಲು ಸಾಧ್ಯವಿಲ್ಲ. ನಾಲ್ಕು ದಿನದಿಂದ ಕೋಮಲ ಮನೆ ಕಡೆ ಬರಲಿಲ್ಲ. ಅದಕ್ಕೆ ಮೊದಲು ಬಂದಾಗ ಕೇಳಿದ್ಲು. ಪ್ರಸಾದನನ್ನು ಕೇಳದೆ ನಾವು ಹೇಗೆ ಮಾತು ಕೊಡೋದು? ಹಾಗಾಗಿ ನಾವು ಏನೂ ಹೇಳಲಿಲ್ಲ. ಅದಕ್ಕೇನಾದರೂ ಸಿಟ್ಟು ಮಾಡ್ಕೊಂಡಿದ್ದಾಳೇನೋ, ಹಾಗಾಗಿ ಬಂದಿಲ್ಲ ಅಂತ ಅನ್ಸುತ್ತೆ. ಹೌದು ನಾಗಣ್ಣ, ಈ ಹೆಣ್ಮಕ್ಳೇ ಹಾಗೆ, ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಮಾತಿಗೆ ಮೊದಲು ಸಿಟ್ಟು ಮಾಡ್ಕೊಂಡು ಬಿಡ್ತಾರೆ ಎಂದ ಬಲರಾಮ ನಗುತ್ತಾ. ಇರಲಿ, ಈ ವಾರದೊಳಗೆ ಯಾವ ಮಾತು ತಿಳಿಸ್ತೇನೆ ಎಂದ ನಾಗೇಂದ್ರ. ಅಷ್ಟರಲ್ಲಿ ಪಂಕಜಮ್ಮ ಕಾಫಿ ತಂದುಕೊಟ್ಲು ಇಬ್ಬರಿಗೂ. ಏನಮ್ಮ ಚೆನ್ನಾಗಿದ್ದೀರಾ ತಾಯಿ ಎಂದ ಬಲರಾಮ. ಹ್ಞೂ ಚೆನ್ನಾಗಿದ್ದೀವಣ್ಣ, ನೀವು ಹೇಗಿದ್ದೀರಾ? ಆ ದೇವರ ದಯೆಯಿಂದ ನಾನು ಚೆನ್ನಾಗಿದ್ದೀನಮ್ಮ. ಮೊನ್ನೆ ನಾನು ಹೇಳಿದ ಹುಡುಗಿಯ ಬಗ್ಗೆ ಕೇಳಲು ಬಂದೆ. ಆ ಮಗು ತುಂಬ ಒಳ್ಳೆಯ ಹುಡುಗಿ, ನಿಮ್ಮ ಮನೆಗೆ ಹೇಳಿ ಮಾಡಿಸಿದಂತಿದೆ, ನಿಮ್ಮ ಮನೆತನದ ಹೆಸರನ್ನು ಉಳಿಸ್ತಾಳೆ. ಅದಕ್ಕೆ ನಾನು ಇಷ್ಟು ಒತ್ತಾಯ ಮಾಡ್ತಾ ಇರೋದು. ಆದರೆ ಯಾವುದಕ್ಕೂ ಋಣ ಇರಬೇಕಮ್ಮ. ಸರಿ, ನಾನಿನ್ನು ಹೊರಡ್ತೇನೆ, ವಾರದೊಳಗೆ ವಿಷಯ ತಿಳಿಸಿ ಮುಂದಿನ ಪ್ರಯತ್ನ ಮಾಡೋಣ ಎಂದು ಹೇಳಿ ಹೊರಟನು ಬಲರಾಮ. ಇಂತಹ ಒಳ್ಳೆಯ ಸಂಬಂಧ ಸಿಕ್ಕಿರುವಾಗ ನಾವು ಸುಮ್ಮನಿದ್ರೆ ಹೇಗೆ? ಏನಾದರೂ ಮಾಡಿ ಆ ಹುಡುಗಿಯನ್ನೇ ಪ್ರಸಾದನಿಗೆ ತಂದುಕೊಳ್ಳೋಣ. ಅವರು ಬಡವರಾದರೆ ನಮಗೇನು, ಆ ಹುಡುಗಿಯ ಗುಣ ಮುಖ್ಯ. ಸಂಸಾರದಲ್ಲಿ ನೆಮ್ಮದಿ ಇರಬೇಕು. ಇಷ್ಟು ವರ್ಷ ನಾವು ಅನುಭವಿಸಿದ ನೋವು ಸಾಕು. ಇನ್ನಾದರೂ ಸಂಸಾರದಲ್ಲಿ ಸುಖ ಶಾಂತಿ ತುಂಬಿ ಎಲ್ಲರೂ ಒಟ್ಟಾಗಿದ್ರೆ ಅಷ್ಟೇ ಸಾಕು ಎಂದ್ಲು ಪಂಕಜ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ. ಎಲ್ಲರೂ ನಮ್ಮವರು ಅಂತ ಒದ್ದಾಡಿದಷ್ಟು ಅವರಿಂದ ನಮಗೆ ಬರೀ ನೋವೇ, ದ್ವೇಷ, ಅಸೂಯೆಗಳೇ ಸಿಗೋದು. ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂದ್ಕೊಂಡ್ರೆ ನಾವು ನಮಗೆ ಒಳ್ಳೆಯದು ಅನಿಸಿದನ್ನು ಮಾಡಬೇಕು ಎಂದು ನಾಗೇಂದ್ರ ಹೆಂಡತಿಗೆ ಹೇಳಿದ. ಹೀಗೆ ಗಂಡ ಹೆಂಡತಿ ಇಬ್ಬರೂ ತಮ್ಮ ತಮ್ಮ ನಿರ್ಧಾರಗಳನ್ನು ಹೇಳ್ಕೊಂಡು ಪ್ರಸಾದನಿಗೂ ತಿಳಿಸ್ಬೇಕು ಎಂದ್ಕೊಂಡ್ರು.
ಪ್ರಸಾದ್ ಬಂದಾಗ ಬಲರಾಮ ಬಂದ ವಿಷಯ ಹಾಗೂ ತಾವಿಬ್ಬರು ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿದರು. ಸರಿ ಅಣ್ಣ, ಹಾಗೆ ಮಾಡೋಣ. ದೂರದ ಸಂಬಂಧವಾದರೆ ನಮ್ಮ ಬಗ್ಗೆ ಗೌರವ ಇರುತ್ತದೆ, ನಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ಅವರು ಬಡವರು ಎನ್ನುತ್ತಿದ್ದೀರಾ, ಅಂಥವರಿಗೆ ಭಯ ಭಕ್ತಿ ಇರುತ್ತದೆ. ಇನ್ನು ತಾವು ತಡ ಮಾಡೋದು ಬೇಡ, ಬೇಗ ಮುಗಿಸ್ಬಿಟ್ರೆ ನಂತರ ಅಕ್ಕ ಸುಮ್ಮನೆ ಇರ್ತಾರೆ. ಬೇಕಿದ್ರೆ ವಿದ್ಯಾಗೆ ನಾವೇ ಒಳ್ಳೆಯ ಸಂಬಂಧ ನೋಡಿ ಚೆನ್ನಾಗಿ ಮದುವೆ ಮಾಡೋಣ ಎಂದ. ಪ್ರಸಾದನ ಮಾತು ಇಬ್ಬರಿಗೂ ಒಪ್ಪಿಗೆ ಆಯಿತು. ನಾಳೆ ನಾಡಿದ್ರಲ್ಲಿ ಬಲರಾಮನಿಗೆ ಹೇಳ್ತೇನೆ ಎಂದ ನಾಗೇಂದ್ರ. ಪಂಕಜಮ್ಮನಿಗಂತೂ ತುಂಬ ಸಂತೋಷವಾಗಿತ್ತು. ಹೇಗೂ ಈ ಮದುವೆ ಮುಗಿದ್ರೆ ಸಾಕು, ನಂತರ ಯಾವ ತೊಂದರೆಯೂ ನಮಗಿರೋದಿಲ್ಲ ಎಂದುಕೊಂಡ್ಳು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಕೋಮಲಮ್ಮನು ಬಲರಾಮನನ್ನು ಮನೆಗೆ ಕರೆದು ವಿಷಯ ತಿಳಿದುಕೊಂಡ್ಳು. ಯಾಕೆ ಬಲರಾಮಣ್ಣ, ನಿಮಗೆ ನನ್ನ ಮೇಲೆ ದ್ವೇಷ ಎಂದ್ಲು. ಏನಮ್ಮ ಹೇಳ್ತಿದೀಯಾ ನೀನು? ನಿಮ್ಮ ಮೇಲೆ ನನಗೇನಮ್ಮ ದ್ವೇಷ? ಯಾಕೆ ಈ ರೀತಿ ಕೇಳ್ತಾ ಇದೀಯಾ? ನಾನೇನು ಮಾಡಿದೆ ನಿನಗೆ ಎಂದನು ಅಚ್ಚರಿಯಿಂದ. ಇನ್ನೇನಣ್ಣ, ಮೊನ್ನೆ ನೀವು ಸಿಕ್ಕಿದಾಗಲೇ ನಾನು ನಿಮಗೆ ಹೇಳಿದ್ದೆ, ನಮ್ಮ ತಂದೆಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು, ನನ್ನ ಮಗಳನ್ನೇ ಈ ಮನೆಗೆ ಕೊಡೋದು ಎಂದು. ಆದರೂ ನೀವು ಹುಡುಗಿಯನ್ನು ನೋಡಿ ನಮ್ಮ ಅಣ್ಣನಿಗೆ ಹೇಳಿದ್ದೀರಾ, ಇದು ಸರಿಯೇನಣ್ಣ? ನೀವೇ ಹೇಳಿ. ನೀನೇನೋ ಈ ರೀತಿ ಹೇಳ್ತಿದ್ಯಮ್ಮ, ಆದರೆ ನಿಮ್ಮ ಅಣ್ಣನಾಗಲಿ ಅತ್ತಿಗೆ ಆಗಲಿ ಒಂದು ಮಾತು ಹೇಳಿಲ್ಲ. ಮುಂದಿನ ವಾರ ತಿಳಿಸ್ತೇವೆ ಎಂದರು. ಹೌದಾ ಅಣ್ಣ, ಅವರು ಹಾಗೆ ಹೇಳಿದಾರಾ? ಅಂದಮೇಲೆ ಅಷ್ಟಕ್ಕೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅವರಿಗೆ ಒಪ್ಪಿಗೆ ಇದ್ದಿದ್ರೆ ಒಂದು ವಾರ ಯಾಕೆ ಕಾಯಬೇಕಿತ್ತು? ನೀವು ಕೇಳಿದ ತಕ್ಷಣವೇ ಹೇಳ್ತಿದ್ರು. ಅವರು ಹೇಳಿದ್ದು ಅವರ ತಮ್ಮನನ್ನು ಕೇಳ್ತೀನಿ ಎಂದು. ಆದರೆ ನಿಮ್ಮ ತಮ್ಮನಿಗೆ ಸಂಬಂಧದಲ್ಲಿ ಮದುವೆ ಆಗೋದು ಇಷ್ಟವಿಲ್ವಂತೆ. ಆ ಹುಡುಗನೇ ಬೇಡ ಎಂದು ಹೇಳಿದ ಮೇಲೆ ನೀನೇನಮ್ಮ ಮಾಡ್ತೀಯಾ ಎಂದ ಬಲರಾಮ. ಹಾಗೇನೂ ಆಗೋದಿಲ್ಲ ಅಣ್ಣ, ನನ್ನ ತಮ್ಮ ನನ್ನ ಮಾತನ್ನು ಎಂದಿಗೂ ಬಿಟ್ಕೊಡೋದಿಲ್ಲ. ನಾನಿನ್ನೂ ಅವನ ಜೊತೆ ಮಾತನಾಡಿಲ್ಲ, ನಾಳೆ ಮಾತನಾಡಿ ಒಪ್ಪಿಸ್ತೇನೆ. ಆದರೆ ನೀವು ಯಾವ ಸಂಬಂಧವನ್ನು ತೋರಿಸ್ಬೇಡಿ, ಸುಮ್ಮನಿದ್ಬಿಡಿ ಎಂದ್ಲು. ಸರಿಯಮ್ಮ, ನೀವು ನೀವು ಸಂಬಂಧಿಕರು ಒಟ್ಟಾಗಿ ಚೆನ್ನಾಗಿದ್ರೆ ಮಧ್ಯದಲ್ಲಿ ನಾನು ಯಾಕಮ್ಮ ಅಡ್ಡಿಯಾಗಲಿ? ನಿಮ್ಮ ಅಣ್ಣ ಅವರಾಗೆ ಹೇಳಿರೋವರೆಗೂ ನಾನು ಸುಮ್ಮನಿರ್ತೇನೆ, ಅವರಾಗೆ ಹೇಳಿದರೆ ಮಾತ್ರ ನಾನು ಮುಂದುವರಿತೇನೆ ಎಂದು ಹೇಳಿದ. ಹಾಗೆ ಮಾಡಿ ಅಣ್ಣ ಎಂದು ಹೇಳಿದ್ಲು ಕೋಮಲ. ಅಣ್ಣನ ಮನೆಗೆ ಬಂದವಳು ಅಣ್ಣನ ಬಳಿಗೆ ಬಂದು, ವಿದ್ಯಾಗೆ ತುಂಬ ಜ್ವರ ಇದೆ ಅಣ್ಣ, ಏನೂ ತಿಂತಾ ಇಲ್ಲ, ಆಸ್ಪತ್ರೆಗೆ ಹೋಗೋಣ ಎಂದರೆ ಕೇಳ್ತಾ ಇಲ್ಲ, ಸುಮ್ಮನೆ ಅಳುತ್ತಾ ಮಲಗಿದ್ದಾಳೆ. ಹೇಳಿ ಹೇಳಿ ನನಗೂ ಸಾಕಾಯಿತು, ನೀವಾದರೂ ಹೇಳಿ ಕೇಳ್ತಾಳೇನೋ ಎಂದ್ಲು ಅಳುತ್ತಾ.
ಅದಕ್ಕೇನಾ ನೀನು ಮೂರು ದಿನದಿಂದ ಈ ಕಡೆ ಬರಲಿಲ್ಲ ಎಂದ್ಲು ಕೋಮಲ. ಹೌದು ಅತ್ತಿಗೆ, ಅವಳನ್ನು ಬಿಟ್ಟು ನಾನು ಹೇಗೆ ಬರಲಿ, ನೀವೇ ಹೇಳಿ. ಈಗ ವಿದ್ಯಾ ಹೇಗಿದ್ದಾಳೆ? ನಾನೇನು ಹೇಳಲಿ, ನೀವೇ ಬಂದು ನೋಡಿದ್ರೆ ಅವಳ ಸ್ಥಿತಿ ನಿಮಗೆ ಅರ್ಥವಾಗುತ್ತದೆ. ಏನಾಗುತ್ತದೋ ಎಂದು ನನಗೆ ಭಯ ಆಗ್ತಿದೆ. ಅಷ್ಟಕ್ಕೆಲ್ಲ ಯಾಕೆ ಹೆದರೋದು, ಜ್ವರ ತಾನೇ, ವಾಸಿ ಆಗುತ್ತೆ ಬಿಡು ಎಂದ ನಾಗೇಂದ್ರ. ಜ್ವರವಾದರೆ ಆಸ್ಪತ್ರೆಗೆ ಹೋಗಿ ಮಾತ್ರೆ ಔಷಧಿ ತೆಗೆದುಕೊಂಡ್ರೆ ವಾಸಿಯಾಗುತ್ತೆ. ಆದರೆ ಊಟ ತಿಂಡಿ ಮಾಡದೆ ಉಪವಾಸವಿದ್ದರೆ, ಔಷಧಿಯನ್ನು ತೆಗೆದುಕೊಳ್ಳೋದಿದ್ರೆ ಹೇಗೆ ವಾಸಿಯಾಗುತ್ತೆ? ಯಾಕೆ ಅವಳು ಇಷ್ಟು ಹಠ ಮಾಡ್ತಾ ಇರೋದು? ನನಗೇನು ಹೇಳ್ತಿಲ್ಲ, ಕೇಳಿದರೆ ಸುಮ್ಮನೆ ಅಳ್ತಿದ್ದಾಳೆ. ಅದಕ್ಕೆ ನೀವು ಬಂದು ಕೇಳಿದ್ರೆ ನಿಮಗೇನಾದರೂ ಹೇಳ್ತಾಳೇನೋ ಎಂದು ಇಲ್ಲಿಗೆ ಬಂದೆ. ಬೇಗ ಬನ್ನಿ ಎಂದು ಆತುರ ಪಡಿಸಿದ್ಲು ಕೋಮಲಮ್ಮ. ತಂಗಿಯ ಮಾತು ಕೇಳಿ ನಾಗೇಂದ್ರ ಗಾಬರಿಯಿಂದ ಏನಾಗಿದೆಯೋ ಪಾಪ, ಬಾ ಪಂಕಜ, ಹೋಗಿ ನೋಡಿಕೊಂಡು ಬರೋಣ. ಮಗಳಿಗೆ ಮೊದಲೇ ಎಲ್ಲವನ್ನೂ ಹೇಳ್ಕೊಟ್ಟು ಬಂದಿದ್ಲು. ಅವರು ಬಂದಾಗ ಹೇಗಿರಬೇಕು, ಹೇಗೆ ಮಾತನಾಡಬೇಕು ಎಂದು ತಿಳಿಸಿದ್ಲು. ಎಲ್ಲರೂ ಮನೆಗೆ ಬರುವ ಹೊತ್ತಿಗೆ ತಣ್ಣೀರ ಬಟ್ಟೆಯನ್ನು ಹಣೆಗೆ ಹಾಕೊಂಡು ಅಮ್ಮ ಅಮ್ಮ ಎಂದು ಮಲಗಿದ್ಲು ವಿದ್ಯಾ. ತಲೆಯೆಲ್ಲ ಕೆದರಿತು. ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ಹೊತ್ತಿಗೊಮ್ಮೆ ನೋವಿನಿಂದ ನರಳುತ್ತಾ ಇದ್ಲು. ಈ ದೃಶ್ಯವನ್ನು ನೋಡಿದ ನಾಗೇಂದ್ರನಿಗೆ ಕರುಳು ಚುರುಕೆಂದಿತು. ತನ್ನ ಕೈಯಲ್ಲೇ ಬೆಳೆದ ಮಗು ಇದು, ಹೀಗೆ ನರಳುತ್ತಾ ಮಲಗಿದ್ದಾಳೆ ಎಂದು ತನ್ನ ಕಣ್ಣಿನಿಂದ ನೀರು ಬಂದಿತು. ಪಂಕಜಮ್ಮನಿಗೂ ಸಹ ವಿದ್ಯಾಳನ್ನು ನೋಡಿ ತುಂಬ ಸಂಕಟವಾಯಿತು. ಹತ್ತಿರ ಬಂದು, ವಿದ್ಯಾ ವಿದ್ಯಾ ನೋಡಮ್ಮ, ನಾನು ನಿಮ್ಮತ್ತೆ ಬಂದಿದ್ದೀನಿ ಎಂದ್ಲು. ಆದರೆ ವಿದ್ಯಾ ಕಣ್ತೆರೆದು ನೋಡಲಿಲ್ಲ, ಹಾಗೇ ಮಲಗಿದ್ಲು. ಕೋಮಲ, ಸ್ವಲ್ಪ ಹಾಲು ಕೊಡು, ಕುಡಿಸೋಣ, ಆಗ್ಲಾದರೂ ಚೇತರಿಕೆ ಬರ್ಬೋದು ಎಂದ ನಾಗೇಂದ್ರ. ಇಲ್ಲ ಅಣ್ಣ, ಅವಳು ಏನೂ ಕುಡಿತಾ ಇಲ್ಲ, ನಾನು ಕುಡಿಸ್ತೀನಿ ಕೊಡಮ್ಮ ಎಂದ ನಾಗೇಂದ್ರ. ಸರಿ ಅಣ್ಣ, ತರ್ತೀನಿ, ಹೇಗೋ ಏನೋ ಒಂದಿಷ್ಟು ಹೊಟ್ಟೆಗೆ ಸೇರಿದ್ರೆ ಸಾಕು ಎನ್ನುತ್ತಾ ಹಾಲಿನ ಲೋಟ ತಂದು ಅಣ್ಣನಿಗೆ ಕೊಟ್ಲು. ವಿದ್ಯಾಳ ತಲೆಯನ್ನು ನೆವರಿಸುತ್ತಾ ನಾಗೇಂದ್ರ, ಸ್ವಲ್ಪ ಹಾಲು ಕುಡಿಯಮ್ಮ ಎಂದನು. ವಿದ್ಯಾ ಕಣ್ ತೆರೆಯದೆ ಹಾಗೇ ಇದ್ಲು. ಪಂಕಜ ಬಂದು ವಿದ್ಯಾಳನ್ನು ಎಬ್ಬಿಸಿದ್ಲು. ವಿದ್ಯಾ ನಿಧಾನವಾಗಿ ಕಣ್ತೆರೆದು ಮಾವ ಮತ್ತು ಅತ್ತೆಯನ್ನು ನೋಡಿ ಕಣ್ಣೀರು ಸುರಿಸಿದ್ಲು. ಗಾಬರಿಯಿಂದ ನಾಗೇಂದ್ರ ವಿದ್ಯಾಳ ಕಣ್ಣೊರೆಸುತ್ತಾ, ಏನಾಯಿತು, ಯಾಕೆ ಹೀಗೆ ಕಣ್ಣೀರಾಗ್ತಿದ್ಯಾ ಎಂದನು. ವಿದ್ಯಾ ಏನು ಹೇಳದೆ ಮಾವನ ಕೈ ಹಿಡ್ಕೊಂಡು ಅತ್ಲು. ವಿದ್ಯಾ, ಮೊದಲು ಈ ಹಾಲು ಕುಡಿ, ಆಮೇಲೆ ಏನಾಯಿತು ಅಂತ ಹೇಳು ಎನ್ನುತ್ತಾ ಹಾಲು ಕುಡಿಸಲು ಹೋದನು. ವಿದ್ಯಾ ಹಾಲಿನ ಲೋಟ ಹಿಡಿದು ಮಾವನ ಕೈಯನ್ನು ದೂರ ತಳ್ಳುತ್ತಾ ಸುಮ್ಮನೆ ಅಳುತ್ತಿದ್ಲು. ಏನಾಯ್ತು ಇವಳಿಗೆ, ಯಾಕೆ ಹೀಗೆ ಒಂದೇ ಸಮನೆ ಅಳ್ತಿದ್ದಾಳೆ, ನಿನ್ಗೇನಾದರೂ ಹೇಳಿದ್ಲಾ ಎಂದು ತಂಗಿಯನ್ನು ಕೇಳಿದನು. ಇಲ್ಲ ಅಣ್ಣ, ನನ್ಗೇನು ಹೇಳ್ತಾ ಇಲ್ಲ, ಹೀಗೆ ಸುಮ್ಮನೆ ಅಳ್ತಾ ಮಲಗಿದ್ದಾಳೆ.
ಹಾಲು ಆಮೇಲೆ ಕುಡಿಸಿ, ಮೊದಲು ಅವಳು ಏನು ಹೇಳ್ತಾಳೋ ಕೇಳಿ ಎಂದ್ಲು ಪಂಕಜಮ್ಮ. ಕೋಮಲಾಳ ಕೈಗೆ ಹಾಲಿನ ಲೋಟವನ್ನು ಕೊಟ್ಟು, ಈಗ ಹೇಳು ಏನಾಯ್ತು ಎಂದು. ನೀನು ಹೀಗೆ ಅಳ್ತಾ ಇದ್ರೆ ನನಗೆ ಹೇಗೆ ಗೊತ್ತಾಗಬೇಕು? ಯಾರಾದರೂ ಏನಾದರೂ ಅಂದ್ರ ಏನು ತೊಂದರೆ? ಈಗಲಾದರೂ ಹೇಳು ಎಂದನು. ನಮಗೆ ನಿನ್ನ ಮೇಲೆ ಕೋಪ ಎಂದ್ಲು ವಿದ್ಯಾ. ನಾಗೇಂದ್ರ ಕುತೂಹಲದಿಂದ, ನನ್ನ ಮೇಲ? ನಾನೇನಮ್ಮ ಮಾಡಿದೆ ನಿನಗೆ ಎಂದನು. ಪಂಕಜ ಹತ್ತಿರ ಬಂದು, ನಿಮ್ಮ ಮಾವನ ಮೇಲೆ ಕೋಪ ಯಾಕೆ? ನಿನ್ನನ್ನು ನೋಡಲು ಬರಲಿಲ್ಲವೆಂದ? ನಮಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಬರಲಿಲ್ಲ ಅಷ್ಟೇ. ಇದಕ್ಕೆಲ್ಲ ಹೀಗೆ ಕೋಪ ಮಾಡ್ಕೊಂತಾರ? ಎದ್ದೇಳು, ಸ್ವಲ್ಪ ಹಾಲು ಕುಡಿ ಎಂದು ಪಂಕಜ. ಯಾರು ಏನೇ ಹೇಳಿದ್ರೂ ಸುಮ್ಮನೆ ಅಳು ಒಂದೇ ಅವಳ ಉತ್ತರವಾಗಿತ್ತು. ನೋಡಮ್ಮ ವಿದ್ಯಾ, ನೀನು ಹೀಗೆ ಸುಮ್ಮನೆ ಅಳ್ತಿದ್ರೆ ನಮಗೇನು ಗೊತ್ತಾಗೋದಿಲ್ಲ, ನಮಗೂ ಬೇಜಾರಾಗುತ್ತೆ. ಅದೇನು ವಿಷಯ ಅನ್ನೋದು ಹೇಳು, ನನ್ನ ಮಾತನ್ನ ನಡೆಸ್ಕೊಡ್ತೀನಿ ಅಂದರೆ ಹೇಳ್ತೀನಿ ಎಂದ್ಲು ವಿದ್ಯಾ. ಅಷ್ಟೇನಾ, ನಡೆಸ್ಕೊಡ್ತೀನಿ ಹೇಳು ಎಂದನು. ಮತ್ತೆ ನಿಮಗೆಲ್ಲ ಯಾಕೆ ನನ್ನ ಮೇಲೆ ಕೋಪ? ನಾನು ನಿಮಗೆಲ್ಲ ಬೇಡವಾ ಎಂದ್ಲು. ಯಾಕೆ ಹೀಗೆಲ್ಲ ವಿಚಿತ್ರವಾಗಿ ಮಾತನಾಡ್ತಿದೀಯಾ? ಎಂಥ ಹುಚ್ಚು ಹುಡುಗಿ ನೀನು? ಬೇಡ ಅನ್ಕೊಂಡಿದ್ರೆ ನಾವು ಇಲ್ಲಿಯವರೆಗೆ ಬರ್ತಿದ್ವಾ? ನಿನಗೆ ಜ್ವರ ಬಂದಿದೆ ಅಂತ ಗೊತ್ತಾದ ತಕ್ಷಣವೇ ಗಾಬರಿಯಿಂದ ಓಡ್ ಬಂದಿದ್ದೀವಿ. ನೀನು ಮಲಗಿರೋದು ನೋಡಿ ನನ್ನ ಕಣ್ಣಲ್ಲೂ ನೀರು ಬಂತು. ಅಂಥದ್ರಲ್ಲಿ ನೀನು ಬೇಡವಾ ನಮಗೆ? ಮತ್ತೆ ಯಾಕೆ ಮಾವನಿಗೆ ಬೇರೆ ಕಡೆ ಹೆಣ್ಣು ನೋಡ್ತಾ ಇರೋದು? ನಾನೇನು ಮಾಡಿದೆ ನಿಮಗೆ? ನಾನು ಮಾವನನ್ನು ಬಿಟ್ಟು ಯಾರನ್ನು ಮದುವೆ ಆಗಲ್ಲ, ನನಗೆ ಮಾವನೇ ಬೇಕು ಎಂದ್ಲು ನಾಗೇಂದ್ರನ ಕೈಗಳನ್ನು ಇಟ್ಕೊಂಡು. ನಾಗೇಂದ್ರ ಏನು ಮಾಡಬೇಕೆಂದು ದಿಕ್ಕೇ ತೋಚದೆ ಹೆಂಡತಿಯ ಮುಖ ನೋಡಿದನು. ಪಂಕಜಮ್ಮ ಸಹ ಏನು ಮಾಡಬೇಕೆಂದು ಅರಿಯದೆ ಗಂಡನ ಮುಖ ನೋಡಿದ್ಲು. ಇಬ್ಬರು ಹೀಗೆ ಮುಖ ಮುಖ ನೋಡಿಕೊಂಡು ಸುಮ್ಮನೆ ಕುಳಿತರು. ನೋಡಿ, ನಿಮಗೆ ನಾನಂದರೆ ಇಷ್ಟನೇ ಇಲ್ಲ, ಅದಕ್ಕೆ ಇಬ್ಬರು ಹೀಗೆ ಸುಮ್ಮನೆ ಕುಳ್ತಿದ್ದೀರಾ ಎಂದು ಅಳುತ್ತಾ ಮಲಗಿದ್ಲು. ಕೋಮಲ ಈ ವಿಚಾರ ಯಾಕೆ ನನಗೆ ಮೊದಲೇ ಹೇಳಲಿಲ್ಲ ಎಂದ ನಾಗೇಂದ್ರ. ಅಣ್ಣ, ನನಗೆ ಏನೂ ಹೇಳಲಿಲ್ಲ, ಎರಡು ದಿನದಿಂದ ಕೇಳ್ತಾನೆ ಇದ್ದೀನಣ್ಣ, ಸುಮ್ಮನೆ ಇದ್ದಾಳೆ. ಈಗಲೇ ನನಗೂ ವಿಚಾರ ಗೊತ್ತಾಗಿರೋದು. ವಿದ್ಯಾ, ಹೇಳಮ್ಮ, ಹೀಗೆಲ್ಲ ಹಠ ಮಾಡಬಾರ್ದು. ಹೀಗೆ ಅಳ್ತಾ ಮಲಗಿದ್ರೆ ನಿನ್ನ ಆರೋಗ್ಯದ ಗತಿ ಏನು? ನಿಮಗೆಲ್ಲ ನಾನು ಬೇಡವಾದ ಮೇಲೆ ನಾನು ಯಾಕೆ ಮಾವ ಬದುಕಿರಬೇಕು ಎಂದ್ಲು. ತಕ್ಷಣ ವಿದ್ಯಾಳ ಬಾಯಿ ಮೇಲೆ ಕೈ ಇಟ್ಟು ಬಿಡ್ತು ಅಂತ ಹೇಳಮ್ಮ. ಎಂತ ಮಾತನಾಡ್ತೀಯ? ಸಾಯೋ ಅಂಥದ್ದು ನಿನ್ಗೇನಾಗಿದೆ? ನಮಗೆಲ್ಲ ನೀನು ಬೇಡ ಅಂತ ಹೇಳ್ದವ್ರು ಯಾರು? ನೀವೇ. ನಾವು ನಾವು ಯಾವಾಗ ಹೇಳಿದ್ದು? ನಾನು ನಿಮ್ಮ ಮನೆಯಲ್ಲೇ ಬೆಳೆದವಳು ಅಲ್ವಾ ಮಾವ? ನೀವೆಲ್ಲ ಅಂದರೆ ನನಗೆ ಎಷ್ಟು ಇಷ್ಟ ಅಂತ ನಿಮಗೆ ಗೊತ್ತಿಲ್ವಾ? ಹೌದಮ್ಮ, ನಿನಗೆ ನಮ್ಮನ್ನು ಕಂಡ್ರೆ ತುಂಬ ಇಷ್ಟ ಅಂತ ನಮಗೆಲ್ಲ ಗೊತ್ತು. ಹಾಗೆ ನಮಗೂ ಸಹ ನೀನಂದರೆ ತುಂಬ ಇಷ್ಟ. ಮತ್ತು ಯಾಕೆ ಪ್ರಸಾದ್ ಮಾವನಿಗೆ ಬೇರೆ ಹೆಣ್ಣನ್ನು ನೋಡ್ತಿದ್ದೀರಾ? ನನಗೆ ಮೊದಲಿನಿಂದಲೂ ಪ್ರಸಾದ್ ಮಾವನ ಮೇಲೆ ತುಂಬಾ ಪ್ರೀತಿ ಇದೆ, ಅದು ನಿಮಗೆ ಗೊತ್ತಾಗ್ಲಿಲ್ವೇ? ನಾನು ನಿಮ್ಮ ಮನೆಗೆ ಬರೋದು ಬೇಡವೇ ಎಂದ್ಲು.
ನೀನು ಇಷ್ಟು ಆಸೆ ಇಟ್ಕೊಂಡಿದೀಯಾ ಅಂತ ನಮಗೆ ಹೇಗಮ್ಮ ಗೊತ್ತು? ಇಬ್ಬರು ಒಂದೇ ಕಡೆ ಬೆಳೆದಿರೋದ್ರಿಂದ ನಿಮಗೆ ಇಂಥ ಭಾವನೆ ಇಲ್ವೇನೋ ಅಂದ್ಕೊಂಡ್ವಿ. ಅದಕ್ಕೆ ಬೇರೆ ಕಡೆಯಿಂದ ಹೆಣ್ಣು ನೋಡ್ತಾ ಇರೋದು. ಹೋಗ್ಲಿ ಹೇಳು, ಹೊಟ್ಟೆಗೇನಾದರೂ ತಗೋ. ಇಲ್ಲ ಮಾವ, ನೀವು ನನಗೆ ಮಾತು ಕೊಡೋವರೆಗೂ ನನಗೆ ಏನೂ ಬೇಡ. ನಾನು ನಿಮಗೆ ಬೇಡ ಅಂದಮೇಲೆ ಯಾರಿಗೋಸ್ಕರ ಬದುಕಿರ್ಲಿ, ನನಗೆ ಈ ಬದುಕೇ ಬೇಡ ಎಂದು ಹಠ ಮಾಡಿದ್ಲು. ನಾಗೇಂದ್ರನಿಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಹೆಂಡತಿಯ ಮುಖ ನೋಡಿದ ಪಂಕಜಮ್ಮನಿಗೆ ಇದೆಲ್ಲ ಕೋಮಲಾಳ ಕಿತಾಪತಿ ಇರಬಹುದು ಅನ್ನುವ ಅನುಮಾನ ಬಂದಿತು. ಆದರೂ ವಿದ್ಯಾಗೆ ಪ್ರಸಾದ್ ಮೇಲೆ ಪ್ರೀತಿ ಇರಬಹುದೇನೋ ಎಂದ್ಕೊಂಡ್ಲು. ಹೇಗೋ ಬಿಡಿ ಮಾವ, ನನ್ನ ಜೀವನ ಇಷ್ಟೇ ಅಂತ ಅನ್ಸುತ್ತೆ. ಪ್ರಸಾದ್ ಮಾವನಿಗೆ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಿ ನೀವೆಲ್ಲ ಚೆನ್ನಾಗಿರಿ ಎಂದು ಕಣ್ಣೀರು ಹಾಕುತ್ತಾ ಪಕ್ಕಕ್ಕೆ ತಿರುಗಿ ಮಲಗಿದ್ಲು. ವಿದ್ಯಾ, ನೀನಿನ್ನೂ ಚಿಕ್ಕ ಹುಡುಗಿ, ಹೀಗೆಲ್ಲ ಮಾತನಾಡಬಾರ್ದು. ನಾವು ಪ್ರಸಾದನನ್ನು ಒಂದು ಮಾತು ಕೇಳಬೇಕಲ್ವಾ? ಅವನ ಆಸೆ ಏನು ಅನ್ನೋದು ನಾವು ತಿಳಿದುಕೊಳ್ಬೇಕು. ನೀನು ಈ ರೀತಿ ಹಠ ಮಾಡಿದ್ರೆ ಹೇಗೆ? ಈಗ ಎದ್ದು ಹಾಲು ಕುಡಿ, ಸಂಜೆ ಪ್ರಸಾದ್ ಬಂದ ಮೇಲೆ ಮಾತನಾಡಿ ಒಂದು ನಿರ್ಧಾರಕ್ಕೆ ಬರೋಣ ಎಂದನು. ಮಾವ, ನೀವು ಮನೆಗೆ ಹಿರಿಯರು, ನಿಮ್ಮ ಮಾತನ್ನು ಯಾರೂ ತೆಗೆದುಹಾಕೋದಿಲ್ಲ. ನೀವು ಹೇಳಿದ್ರೆ ಪ್ರಸಾದ್ ಮಾವ ಒಪ್ಕೊಳ್ತಾರೆ. ಮೊದಲು ನಾನು ನಿಮಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ನೀವು ಹೀಗೆಲ್ಲ ಮಾತನಾಡ್ತಾ ಇರೋದು. ಇರಲಿ ಬಿಡಿ ಮಾವ, ಆ ಮನೆಯಲ್ಲಿ ಬಾಳುವ ನನಗೆ ಋಣ ಇಲ್ಲ ಅನ್ಸುತ್ತೆ. ನನ್ನ ಹಣೆಯಲ್ಲಿ ಇಷ್ಟೇ ಬರೆದಿರೋದು. ಹೋಗಿ ಮಾವ ನೀವು ಎನ್ನುತ್ತಾ ದುಪ್ಪಟ ಹೊದ್ದು ಮಲಗಿ ಕಣ್ಮುಚ್ಕೊಂಡ್ಲು. ಇದನ್ನು ನೋಡಿದ ಕೋಮಲಮ್ಮ ಜೋರಾಗಿ ಅಳುತ್ತಾ, ನನಗೆ ಇರೋದು ಒಬ್ಬಳೇ ಮಗಳು, ಈಗ ಇವಳನ್ನು ಕಳೆದುಕೊಂಡ್ರೆ ನಾನು ಬದುಕಿದ್ದು ಏನ್ ಫಲ ಎಂದ್ಲು. ಏನಮ್ಮ ಕೋಮಲ, ಇವಳಿಗೆ ಬುದ್ಧಿ ಹೇಳೋದು ಬಿಟ್ಟು ನೀನು ಇವಳಿಗಿಂತ ಹೆಚ್ಚಾದರೆ ಹೇಗೆ? ನಾನು ಏನೆಂದು ಬುದ್ಧಿ ಹೇಳೋಣ? ಅವಳ ಮನದಲ್ಲಿರುವ ಆಸೆಗಳನ್ನು ಚಿವುಟ್ಲೇನಣ್ಣ? ಮಕ್ಕಳ ಆಸೆ ನೆರವೇರಿಸೋದು ಹೆತ್ತವರಾದ ನಮ್ಮ ಕರ್ತವ್ಯ. ಅದು ನಮ್ಮಿಂದ ಆಗ್ಲಿಲ್ವೆಂದ ಮೇಲೆ ನಾನು ಇದ್ದು ಏನಣ್ಣ ಪ್ರಯೋಜನ ಎನ್ನುತ್ತಾ ಕಣ್ಣೀರು ಹಾಕಿದ್ಲು. ನಾವು ಒಪ್ಪಿಕೊಳ್ಳೋವರೆಗೂ ಇವರು ಹಠ ಬಿಡೋದಿಲ್ಲ ಎಂದು ಅರಿತ ಪಂಕಜಮ್ಮ, ಆಯ್ತಮ್ಮ ವಿದ್ಯಾ, ನೀನೇನು ಚಿಂತೆ ಮಾಡಬೇಡ, ಪ್ರಸಾದನಿಗೆ ನೀನೇ ಹೆಂಡತಿ, ಈಗ ಸಂತೋಷನಾ? ಈಗಲಾದರೂ ಎದ್ದು ಹಾಲು ಕುಡಿತೀಯಾ ಎಂದ್ಲು. ವಿದ್ಯಾ ಎದ್ದು ಪಂಕಜಮ್ಮನನ್ನು ತಪ್ಪಿಕೊಂಡು ನಮ್ಮ ಅತ್ತೆ ತುಂಬ ಒಳ್ಳೆಯವರು ಎಂದು ಅವರ ಕೆನ್ನೆಗೆ ಮುತ್ತಿಟ್ಲು. ನಿಧಾನನಮ್ಮ, ಮೊದಲೇ ತುಂಬ ಸುಸ್ತಾಗಿದೆಯಾ, ತಲೆ ತಿರುಗಿ ಬಿದ್ದರೆ ಹೇಗೆ ಎಂದ್ಲು ಕೋಮಲಮ್ಮ. ಹಾಲು ಕೊಡಿ ಮಾವ, ಕುಡಿತೀನಿ ಎಂದು ಕೇಳಿದ್ಲು ವಿದ್ಯಾ. ನಾಗೇಂದ್ರ ಹಾಲು ಕೊಟ್ಟರೆ ಕುಡಿದು, ಮಾವ ಈಗ ಆರಾಮಾಯ್ತು, ಎಷ್ಟು ಸುಸ್ತಾಗಿತ್ತು ಗೊತ್ತಾ, ಇನ್ನು ಒಂದು ದಿನ ಹೀಗೆ ಇದ್ದಿದ್ರೆ ನಾನು ಏನಾಗ್ತಿದ್ನೋ ಅನ್ನುವ ಭಯ ಆಯಿತು ಎನ್ನುತ್ತಾ ಸಂತೋಷದಿಂದ ಏನೇನೋ ಮಾತನಾಡಿದ್ಲು. ಇವಳಿಗಾದ ಸಂತೋಷಕ್ಕೆ ತಾನೇನು ಮಾತನಾಡ್ತಿದ್ದೇನೆ ಎನ್ನುವುದೇ ಅವಳಿಗೆ ಗೊತ್ತಾಗ್ತಿಲ್ಲ ಎಂದ್ಲು ಕೋಮಲಮ್ಮ. ಇನ್ನೇನಮ್ಮ ವಿದ್ಯಾ, ಈಗ ನಿನಗೆ ಸಂತೋಷ ಆಯ್ತಲ್ಲ, ಇನ್ನು ಊಟ ಮಾಡ್ತೀಯಾ ತಾನೆ, ನಾವಿನ್ನು ಹೊರಡೋದಾ ಎಂದ ನಾಗೇಂದ್ರ. ಮಾವ, ರಾತ್ರಿಗೆ ಇಲ್ಲೇ ಊಟ ಮಾಡಿಕೊಂಡು ನೀವು ಇಲ್ಲಿಂದ ಹೋಗಬೇಕು. ಪ್ರಸಾದ್ ಮಾವ ಮತ್ತು ಶಾಮು ಮಾಮ ಇಬ್ಬರು ಇಲ್ಲಿಗೆ ಬರ್ತಾರೆ, ಎಲ್ಲರೂ ಒಟ್ಟಿಗೆ ಇದ್ದಾಗೂ ಆಗತ್ತೆ ಅಲ್ವಾ ಮಾವ?
ಎಲ್ಲರೂ ಒಟ್ಟಿಗೆ ಸಂತೋಷವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಮಾವ. ನನಗೆ ಒಟ್ಟಾಗಿ ಎಲ್ಲರೂ ನಗ್ನಗ್ತಾ ಇರಬೇಕೆನ್ನೋದೇ ಆಸೆ. ಹಾಗೆ ಇರೋಣ ಮಾವ ಎಂದ್ಲು ಆಸೆಯಿಂದ ವಿದ್ಯಾ. ಹೌದಮ್ಮ, ನಮಗೂ ಅದೇ ಆಸೆನೇ. ಆದರೆ ಅದರಿಂದ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅದನ್ನು ನಾವು ನೆನಪಿಸ್ಕೊಳ್ಬೇಕು. ಅದನ್ನೇ ನನ್ನ ಆಸೆ ಎಂದನು. ಅಮ್ಮ ಹೋಗಮ್ಮ, ಬೇಗ ಏನಾದರೂ ಸಿಹಿ ಅಡುಗೆ ಮಾಡು. ರಾತ್ರಿ ಊಟ ಎಲ್ಲರೂ ಒಟ್ಟಾಗಿ ಕುಳಿತು ಮಾಡೋಣ. ನನಗೆ ಏನಾದರೂ ತಿನ್ನಲು ಕೊಡಮ್ಮ, ನಾನು ನಿನಗೆ ಸಹಾಯ ಮಾಡ್ತೀನಿ ಎಂದ್ಲು ವಿದ್ಯಾ. ನೀನು ಮೊದಲು ಊಟ ಮಾಡು ಸಾಕು, ನನಗೇನು ಸಹಾಯ ಮಾಡೋದು ಬೇಡ ಎನ್ನುತ್ತಾ ಕೋಮಲ ತಟ್ಟೆಯಲ್ಲಿ ಅನ್ನ ಸಾರು ಕಳಿಸಿ ತಂದುಕೊಟ್ಲು. ಊಟ ಮಾಡಿ ಎಷ್ಟೋ ದಿನ ಅಂದಂಗೆ ಬೇಗ ಬೇಗ ತಿನ್ನುತ್ತಿದ್ಲು. ವಿದ್ಯಾ, ನಿಧಾನವಾಗಿ ಊಟ ಮಾಡು, ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ ಎಂದ ನಾಗೇಂದ್ರ. ಇರಿ ಮಾವ, ತುಂಬ ಹಸುವಾಗ್ತಿದೆ, ತಡೆದುಕೊಳ್ಳಲು ಆಗ್ತಾ ಇಲ್ಲ. ಇಷ್ಟು ಹಸುವಿರುವವಳು ಯಾಕಮ್ಮ ಊಟ ಮಾಡದೆ ಉಪವಾಸ ಇದೆ? ಇನ್ನೇನು ಮಾವ, ನೀವೆಲ್ಲ ನನ್ನನ್ನು ದೂರ ತಳ್ಳಿದ್ರೆ ನನಗೆ ಗಂಟಲಲ್ಲಿ ಊಟ ಹೇಗಿಳಿತೆ ನೀವೇ ಹೇಳಿ. ಹೋಗ್ಲಿ ಬಿಡು, ಈಗ ಸಮಾಧಾನ ಆಯಿತು ನಿನಗೆ. ವಿದ್ಯಾ ನಾಚಿಕೆಯಿಂದ ಮುಖವನ್ನು ತನ್ನ ಕೈಯಲ್ಲಿ ಮುಚ್ಕೊಂಡ್ಲು. ಅರೆ, ಇದೇನಿದು, ಇದ್ದಕ್ಕಿದ್ದಂತೆ ನಾಚಿಕೆ ಆಗ್ತಿದೆಯಲ್ಲ ನಮ್ಮ ಹುಡುಗಿಗೆ. ಇನ್ನು ಪ್ರಸಾದನನ್ನು ನೋಡಿದ್ರೆ ಇನ್ನೆಷ್ಟು ನೀನು ನಾಚ್ಕೊಳ್ತೀಯೋ ಎಂದ ನಾಗೇಂದ್ರ. ತನ್ನ ಕಣ್ಮುಂದೆ ಬೆಳೆದ ಹುಡುಗಿ ಆಗಲೇ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿದ್ದಾಳೆ ಎಂದರೆ ನನಗೆ ನಂಬೋದಕ್ಕೆ ಆಗೋದಿಲ್ಲ ಎಂದನು. ಹೌದಣ್ಣ, ಇವಳು ಚಿಕ್ಕ ಹುಡುಗಿಯಾಗಿ ಓಡಾಡುತ್ತಿದ್ದಿದ್ದು ಕಣ್ಣಿಗೆ ಕಟ್ಟಿದ ಹಾಗೆ ಇದೆ. ಆಗಲೇ ಮದುವೆ ವಯಸ್ಸಿಗೆ ಬಂದಿದ್ದಾಳೆ ಅಂತ ಆಶ್ಚರ್ಯವಾಗ್ತಾ ಇದೆ ಎಂದ್ಲು ಕೋಮಲ. ಇವರೆಲ್ಲರೂ ಮಾತನಾಡ್ತಿದ್ದರೆ ಪಂಕಜಾಳ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಮೂಡುತ್ತಿದ್ದವು. ಕೋಮಲ ತುಂಬ ಚಾಲಾಕಿನವಳು. ಯಾವ ಸಮಯದಲ್ಲಿ ಹೇಗೆ ನಡೆದುಕೊಳ್ಬೇಕೆಂಬ ಉಪಾಯ ಅವಳಿಗೆ ಚೆನ್ನಾಗಿ ಗೊತ್ತು. ಈಗ ಇವಳು ಮಗಳನ್ನು ಬಳಸ್ಕೊಂಡು ಈ ರೀತಿಯ ನಾಟಕ ಮಾಡ್ತಿದ್ದಾಳೆ ಅನ್ಸುತ್ತೆ. ಆದರೆ ನಿಜದ ತಲೆ ಮೇಲೆ ಹೊಡೆದ ಹಾಗಿದೆ ಇವರು ನಡೆದುಕೊಳ್ಳುತ್ತಿರುವ ರೀತಿ. ಇದನ್ನು ಹೇಳಿದರೆ ಯಾರೂ ನಂಬೋದಿಲ್ಲ, ನನ್ನ ಮಾತೆ ಸುಳ್ಳು ಎಂದ್ಕೊಳ್ತಾರೆ. ಈಗ ಯಾರೂ ಏನೂ ಮಾಡಲಾಗೋದಿಲ್ಲ. ವಿದ್ಯಾ ಎರಡು ದಿನದ ಊಟ ಮಾಡದೆ ಇದ್ದಿದ್ರೆ ಇಷ್ಟು ಬೇಗ ಚೇತರಿಸಿಕೊಳ್ಳಲು ಸಾಧ್ಯವಾಗ್ತಿತ್ತಾ? ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾತ್ರ ಅರ್ಥವಾಗುತ್ತೆ. ಇನ್ನೇನು ಎಲ್ಲ ಮುಗ್ದೋದಂಗೆ, ಮಾತು ಕೊಟ್ಟಾಯ್ತು, ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏನಾಗುತ್ತೋ ನಡೆಯಲಿ, ಎಲ್ಲ ಅನುಭವಿಸಲೇ ಬೇಕು. ಮೊದಲು ಕೋಮಲ ಒಬ್ಬಳೇ ಇದ್ದ ನಮಗೆ ಅಷ್ಟೆಲ್ಲ ಅನ್ಯಾಯ ಮಾಡಿದ್ಲು. ಈಗ ಜೊತೆಗೆ ಅವಳ ಮಗಳು ಬೇರೆ ಸೇರಿದ್ದಾಳೆ. ಇಬ್ಬರು ಸೇರಿ ಏನೇನು ಕಿತಾಪತಿ ಮಾಡ್ತಾರೋ ಎಂದು ಆಲೋಚಿಸುತ್ತಾ ನಿಟ್ಟುಸಿರು ಬಿಟ್ಲು. ನಾಗೇಂದ್ರ ಹೆಂಡತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಅವಳ ಮನಸ್ಸಿನ ತಳಮಳವನ್ನು ಅರ್ಥ ಮಾಡಿಕೊಂಡನು. ಆದರೆ ತಾನೇನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಪಂಕಜಾಳೆ ಮಾತು ಕೊಟ್ಬಿಟ್ಲು. ಸ್ವಲ್ಪ ನಿಧಾನ ಮಾಡಬೇಕಿತ್ತು, ಯಾಕೆ ಆತುರ ಪಟ್ಲು ಎಂದ್ಕೊಂಡನು. ಆದರೆ ಸಂದರ್ಭ ಹಾಗಿತ್ತು. ಪಂಕಜ ತಾನೇ ಏನು ಮಾಡಲು ಸಾಧ್ಯ? ಈ ಸಮಯದಲ್ಲಿ ನಾವು ಸೋಲಲೇಬೇಕಾಯಿತು ಎಂದ್ಕೊಂಡನು. ಹೀಗೆ ದಂಪತಿಗಳಿಬ್ಬರು ಆಲೋಚಿಸುತ್ತಾ ಹಾಗೇ ಕುಳಿತರು. ಅತ್ತೆ ಮಾವ ಇಬ್ಬರು ಇಲ್ಲಿದ್ರೆ ಪ್ರಸಾದ್ ಮಾವ ಮತ್ತು ಶಾಮು ಮಾವ ಬಂದರೆ ಅವರಿಗೆ ಇಲ್ಲಿಗೆ ಬರಲು ತಿಳಿಸುವವರು ಯಾರು ಎಂದು ವಿದ್ಯಾ ಕೇಳಿದ್ಲು.
ವಿಕ್ರಮನನ್ನು ಮನೆ ಹತ್ರ ಕಳಿಸು, ಅವರಿಬ್ಬರು ಬಂದಾಗ ಒಟ್ಟಿಗೆ ಕರೆದುಕೊಂಡು ಬರಲಿ ಎಂದು ಕೋಮಲ ಹೇಳಿದ್ಲು. ಮನೆಯ ಬೀಗದ ಕೈ ತಗೋ, ಮನೆಯಲ್ಲಿ ಕುಳಿತಿರು, ಅವರು ಇನ್ನೇನು ಬರುವ ಹೊತ್ತಾಗಿದೆ, ಹೋಗು ಎಂದು ನಾಗೇಂದ್ರ ಹೇಳಿದನು. ಮಾವನವರು ಬರೋವರೆಗೂ ಮನೆಯಲ್ಲೇ ಕುಳಿತಿರು, ಎಲ್ಲಿಗೂ ಹೋಗಬೇಡ ಎಂದು ಮಗನಿಗೆ ಹೇಳಿ ಕಳುಹಿಸಿದ್ಲು ಕೋಮಲ. ತಾಯಿ ಮಗಳಿಬ್ಬರೂ ಸೇರಿ ಅನ್ನ, ಸಾರು, ರಸ, ಪಲ್ಯ, ಹಪ್ಪಳ, ಸೆಂಡಿಗೆ, ಪಾಯಸ ಮಾಡಿ ಮುಗಿಸಿ ಹೊರಬಂದರು. ಅಣ್ಣ ಅತ್ತಿಗೆಯನ್ನು ನೋಡಿದ ಕೋಮಲ ಮನದಲ್ಲೇ ನಕ್ಳು. ನನ್ನ ಮಗಳನ್ನು ಬಿಟ್ಟು ಬೇರೆ ಹುಡುಗಿಯನ್ನು ತಂದುಕೊಳ್ಳಲು ನಾನು ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀನಾ ಎಂದುಕೊಂಡು ಅಣ್ಣನ ಬಳಿಗೆ ಬಂದು, ಯಾಕಣ್ಣ ಸುಮ್ಮನೆ ಕುಳಿತಿದ್ದೀರಾ, ಅತ್ತಿಗೆ ಹೋಗಿ ಮುಖನಾದರೂ ತೊಳ್ಕೊಳ್ಳಿ ಎಂದ್ಲು. ಇರಲಿ ಬಿಡಮ್ಮ, ಇನ್ನೇನು ಪ್ರಸಾದ್ ಶ್ಯಾಮ್ ಈ ಬರುವ ಹೊತ್ತಾಯಿತು, ಬಂದ್ಬಿಡ್ತಾರೆ, ಆಗ ತೊಳೆದುಕೊಂಡು ಹಾಗೆ ಊಟಕ್ಕೆ ಕುಳಿತು ಕೊಳ್ಳಬಹುದು ಎಂದ್ಲು ಪಂಕಜಮ್ಮ. ವಿದ್ಯಾ ಓಡಾಡುತ್ತಿದ್ರೆ ನಾವು ಮಾಡ್ತಿರುವ ನಾಟಕ ಗೊತ್ತಾಗುತ್ತದೆ. ಒಂದು ವೇಳೆ ಗೊತ್ತಾದರೆ ನಾವು ಮಾಡಿದ ಉಪಾಯವೆಲ್ಲ ತಿಳಿದ್ರೆ ನಮ್ಮ ಸಂಬಂಧ ಕಡಿದು ಹೋದಂತೆ ಅಷ್ಟೇ. ಹಾಗಾಗಿ ಸುಸ್ತಾಗ್ತಿದೆ ಎಂದು ಹೇಳಿ ಮಲಗಲು ಕಳಗಿಸಿದ್ಲು ಕೋಮಲ. ಬಾಮ ಕೋಮಲ, ಕುಳಿತುಕೋ, ವಿದ್ಯಾ ಎಲ್ಲಿ ಎಂದ ನಾಗೇಂದ್ರ. ವಿದ್ಯಾ ಆಯಾಸ ಆಗ್ತಿದೆ ಎಂದು ಮಲಗಿದ್ದಾಳಣ್ಣ, ಎಷ್ಟು ಹೇಳಿದ್ರೂ ಕೇಳದೆ ಅಡಿಗೆ ಮನೆಗೆ ಬಂದ್ಲು. ಹುಚ್ಚುಡುಗಿ, ಅವಳಿಗೆ ಸ್ವರ್ಗ ಸಿಕ್ಕಷ್ಟು ಸಂತೋಷವಾಯಿತು ಎಂದವಳೇ ತುಂಬ ಓಡಾಡಿದ್ಲು. ಎರಡು ದಿನದಿಂದ ಊಟ ಮಾಡಿರಲಿಲ್ಲ, ಹಾಗಾಗಿ ಕೈಕಾಲೆಲ್ಲ ನೋವಾಗ್ತಿದೆ ಎಂದು ಹೇಳುತ್ತಿದ್ಲು ಎನ್ನುತ್ತಾ ಮಗಳ ಬಗ್ಗೆ ಇನ್ನಷ್ಟು ಹೇಳಿದ್ಲು ಕೋಮಲ. ಇವರು ಮಾತನಾಡ್ತಿದ್ದಂತೆ ಪ್ರಸಾದ್ ಮತ್ತು ಶ್ಯಾಮ್ ಸುಂದರ್ ಬಂದರು. ಪ್ರಸಾದ್ ಮನೆಗೆ ಬರುತ್ತಲೇ ವಿಕ್ರಮನನ್ನು ನೋಡಿ ಅಚ್ಚರಿಯಿಂದ, ನೀನೇನು ಇಲ್ಲಿದ್ದೀಯಾ, ಮನೆಯಲ್ಲಿ ಯಾರೂ ಕಾಣಿಸ್ತಿಲ್ಲ ಎಂದನು. ವಿಕ್ರಮ್ ನಡೆದ ವಿಚಾರ ತಿಳಿಸಿ, ಅತ್ತೆ ಮಾವ ಇಬ್ಬರು ಅಲ್ಲೇ ಇದ್ದಾರೆ, ನೀವು ಬರಬೇಕಂತೆ ಎಂದನು. ಆ ಮಾತಿಗೆ ಪ್ರಸಾದ್ ಮತ್ತು ಶ್ಯಾಮ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಇದು ತನ್ನ ಅಕ್ಕನ ನಾಟಕವೆಂದು ಪ್ರಸಾದನಿಗೆ ಅರ್ಥವಾಯಿತು. ಆದರೆ ಅಣ್ಣ ಅತ್ತಿಗೆ ಯಾಕೆ ಹೀಗೆ ಮಾಡಿದ್ರು, ನಾನು ಬರೋವರೆಗಾದರೂ ಕಾಯಬೇಕಿತ್ತು, ಇಷ್ಟು ಬೇಗ ಯಾಕೆ ಅತ್ತಿಗೆ ಮಾತು ಕೊಟ್ರು ಎನ್ನುತ್ತಾ ನಾನಾ ವಿಧವಾಗಿ ಯೋಚಿಸಿದನು. ಆದರೆ ಎಲ್ಲ ಮುಗಿದ ಮೇಲೆ ತಾನೆಷ್ಟು ಯೋಚಿಸಿದರೆ ಫಲವೇನು ಎಂದುಕೊಂಡು ಬಟ್ಟೆ ಬದಲಾಯಿಸಿ ಕೈಕಾಲು ಮುಖ ತೊಳೆದುಕೊಂಡು ಹೊರಟರು. ಪ್ರಸಾದ್ ಬಂದವನೇ ಅಣ್ಣ ಅತ್ತಿಗೆಯ ಮುಖ ನೋಡಿದನು. ಇಬ್ಬರ ಮುಖಗಳು ಕಳಗೊಂಡಿದ್ದವು. ಅವರ ಮುಖಗಳನ್ನು ನೋಡಿಯೇ ಇವರಿಗೆ ಇಷ್ಟವಿಲ್ಲವೆಂದು ಅರಿತನು. ಆದ್ರೇನು ಮಾಡೋದು, ಇದು ಅನಿವಾರ್ಯವಾಗಿತ್ತು. ಇನ್ನು ಇದರ ವಿಚಾರ ಅಣ್ಣ ಅತ್ತಿಗೆಯನ್ನು ಕೇಳೋದು ಬೇಡ, ಅವರಾಗಿ ಹೇಳೋವರೆಗೂ ಸುಮ್ಮನೆ ಇರಬೇಕೆಂದುಕೊಂಡನು. ಕೋಮಲಮ್ಮ ತಮ್ಮಂದಿಬ್ಬರು ಬಂದಿದ್ದು ನೋಡಿ ಮಗಳ ಕೋಣೆಗೆ ಹೋಗಿ ವಿದ್ಯಾಳನ್ನು ಎಬ್ಬಿಸಿದ್ಲು. ವಿದ್ಯಾ ಎದ್ದು ತಲೆ ಸರಿಯಾಗಿ ಬಾಚ್ಕೊಂಡು ಹೊರಗೆ ಬಂದು ಪ್ರಸಾದನನ್ನು ಓರೆಗಣ್ಣಿನಿಂದ ನೋಡಿ ನಕ್ಕಳು. Please subscribe the channel, like and share. Thank you.